ಕರ್ನಾಟಕದ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ
ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ ಹೇಳಿ. ನಾನಿವತ್ತು ಬಂದಿರೋದು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂತ ಮಾತು, ಅದು ಶತಶತಮಾನಕ್ಕೂ ಸತ್ಯವಾದಂಥದ್ದು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡಕ್ಕಾಗಿ ಕೈ ಎತ್ತಿದ್ದಾರೆ. ಆ ಕಾರಣಕ್ಕಾಗಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ವಿಷ್ಣು ಅಭಿಮಾನಿಗಳು ಕನ್ನಡಕ್ಕಾಗಿ ಕೈ ಎತ್ತಿದ್ದಾರೆ, ಅದಕ್ಕಾಗಿ ನಾನು ಇಲ್ಲಿ ಇವತ್ತು ಬಂದಿದ್ದೇನೆ. ಒಬ್ಬ ಕನ್ನಡಕ್ಕಾಗಿ ಸೇವೆಯನ್ನ ಸಲ್ಲಿಸಿ ಕನ್ನಡವನ್ನ ಇಡೀ ವಿಶ್ವ ಮಟ್ಟದಲ್ಲಿ ಪ್ರಖ್ಯಾತಿಗೊಳಿಸಿದಂತ ಒಬ್ಬ ಪ್ರತಿಭಾನ್ವಿತ.
ಮಾತಾಕಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ಗೆ. ಕಡೂರು ವಿಷ್ಣು ಸೇನೆಯಿಂದ ಇಡೀ ರಾಜ್ಯಾದ್ಯಂತ ಇವತ್ತು ವಿಷ್ಣುವರ್ಧನ್ ಅವರ ಒಬ್ಬ ಪುಣ್ಯಭೂಮಿ ನಮಗೆ ದೊರಕಬೇಕು, ಸಾಮಾಜಿಕ ನ್ಯಾಯ ದೊರಕಬೇಕು ಅಂತ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಆಗಮಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ರಾಜ್ಯಾಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸ್ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಏನಕ್ಕೆ ಅಂದ್ರೆ ನಮ್ಮ ಯಜಮಾನರು ಇವತ್ತಿಗೆ ಹದಿನಾಲ್ಕು ಹದಿನಾಲ್ಕು ವರ್ಷ ಆಗಿದೆ ನಮ್ಮನ್ನ ಅಗಲಿ. ಈಗ ನಮ್ಮ ಮೇರು ನಟರಿಗೆ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ. ಎಂತೆಂತ ನಾಯಕರಿಗೆ ಬೆಂಗಳೂರಲ್ಲಿ ಸ್ಮಾರಕ ಜಾಗ ಕೊಟ್ಟಿದ್ದಾರೆ, ನಮ್ಮ ನಾಯಕರಿಗೆ ಯಾಕೆ ಈ ತರ ಒಂದು ಭೇದ ಭಾವ ಮಾಡ್ತೀರಾ? ಮಕ್ಳಿಲ್ಲ ಅನ್ನೋ ಒಂದು ಸ್ವ ಇದನ್ನ ನಾವೆಲ್ಲರೂ ವಿಷ್ಣುದಾನ ಮಕ್ಕಳು ಸಮಾನ, ನಾವೆಲ್ಲ ಇನ್ನೂ ಜೀವಂತವಾಗಿದ್ದೀವಿ. ಅವ್ರ ಪ್ರಾಣ ನಾವು ಪ್ರಾಣ ಕೊಟ್ಟಾದ್ರು ಅವ್ರ ಸ್ಮಾರಕ ಕಟ್ಸೇ ಕಟ್ತೀವಿ ಬೆಂಗಳೂರಲ್ಲಿ. ಈಗ ನಮ್ಮ ರಾ ನಮ್ಮ ಕರವೇ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಮಾತಾಡ್ತಾ ಇದ್ರು. ನಮ್ಮ ಮಾನ್ಯ ಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹತ್ರ ನಾನು ಮಾತಾಡೀನಿ, ಹತ್ತು ಕುಂಟೆ ಜಾಗ ಕೊಡ್ಸೋಂತ ವ್ಯವಸ್ಥೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯವ್ರನ್ನ ಸಿದ್ದರಾಮಯ್ಯ ಭೇಟಿ ಮಾಡಿ ಅವ್ರ ಹತ್ರನ ಮಾತಾಡಿ ಜಾಗ ಕೊಡ್ಸೋಂತ ಕೆಲಸ ಮಾಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವ್ ಯಾವ್ದೇ ಕಾರಣಕ್ಕೂ ಇವತ್ತು ನಾವ್ ಈಗ ಆಗಮಿಸಿರೋದಕ್ಕೆ ನಮಗೆ ಒಂದು ಆ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಈ ಹೋರಾಟಕ್ಕೆ ಒಂದ್ ಸಂದ ಜಯ ಅಂತ ನಾನು ಅನ್ಕೊಂತೀನಿ. ಯಾಕೆಂದ್ರೆ ಫುಲ್ಲು ನಮ್ಮ ಕರ್ನಾಟಕದ ಏಳು ಕೋಟಿ ಅಭಿಮಾನಿಗಳ ಆಸ್ತಿ ವಿಷ್ಣು ಅವರು. ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಅವ್ರು ಪ್ರೀತಿಸಿರುವಂತ ವ್ಯಕ್ತಿ ಯಾರು ಇಲ್ಲ ಇಡೀ ಜಗತ್ತಲ್ಲಿ. ಅಂತ ಒಬ್ಬ ಮೇರು ನಟರಿಗೆ ಇಡೀ ರಾಜ್ಯದಲ್ಲಿ ಅನ್ಯಾಯ ಆಗ್ತಿದೆ.
ಫಿಲಂ ಇಂಡಸ್ಟ್ರಿ ಏನ್ ಮಾಡ್ತಾ ಇದೆ? ಯಾರೊಬ್ರು ಇವತ್ತು ಫಿಲಂ ಇಂಡಸ್ಟ್ರಿ ಅವರು ಹೆಸರು ಬಳಸ್ಕೊಂಡು ಇವತ್ತು ಫಿಲಂ ತೆಗ್ದಿರಲ್ಲ, ಯಾರೋ ಒಬ್ರು ಮೇಲ್ನಟರು ಬಂದಿದಾರ? ಎಲ್ರಿದೆ ನ್ಯಾಯ? ಹಾಗಾಗಿ ನಾವು ಇನ್ನೂ ಪ್ರಾಮಾಣಿಕವಾಗಿದ್ದೀವಿ. ನಾವು ಅವರ ಅಭಿಮಾನಿಗಳಾಗಿ ನಾವು ಪ್ರಾಣ ಪ್ರಾಣ ಬಿಟ್ಟೆವು, ಪುಣ್ಯಭೂಮಿ ಬಿಡಲ್ಲ ಯಾವುದೇ ಕಾರಣಕ್ಕೂ. ಇದಾಗ ಖಂಡಿತ ಸತತವಾಗಿ ಈ ವರ್ಷದೊಳಗೆ ಪುಣ್ಯಭೂಮಿ ಆಗ್ಬೇಕು, ಅಲ್ಲಿ ವಿಷ್ಣು ಸ್ಮಾರಕ ಬೆಂಗಳೂರಲ್ಲಿ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ವಿಷ್ಣು ದಾದಾ. ಮಾತಾಡ.
ಬೇಕೇ ಬೇಕು, ಬೇಕೇ ಬೇಕು, ಪುಣ್ಯಭೂಮಿ ಆಗಲೇಬೇಕು.